ಬಂದ ಬಂದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗುತ್ತದೆ ಅಂತಾದರೆ, ಬಂದ ಬಂದ ಸರ್ಕಾರದ ಎಲ್ಲ ಸಚಿವರು, ಶಾಸಕರು ತಮ್ಮ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಜನತಂತ್ರ ವ್ಯವಸ್ಥೆ ಒದಗಿಸಿದಂತ ಒಂದು ಅಮೂಲ್ಯವಾದಂಥ ಶ್ರೇಷ್ಠವಾದಂಥ ಹುದ್ದೆಯನ್ನ ದುರುಪಯೋಗ ಮಾಡಿಕೊಳ್ತಾರೆ ಅಂತ ಆದ್ರೆ ಪ್ರಜಾಪ್ರಭುತ್ವ ಯಾವ ನೆಲೆಯಲ್ಲಿ ಇವತ್ತು ಕೊಳತ ನಾರ್ತಾ ಇದೆ? ಈ ನಾಡಿನ ಜನರ ತೆರಿಗೆಯ ಹಣವನ್ನ ತೆಲಂಗಾಣದಿಂದ ಹಿಡಿದು ಬೇರೆ ಬೇರೆ ರೀ ರಾಜ್ಯದ ಚುನಾವಣೆಗೆ ನೀವು ಬಳಸಿದ್ರ ಬಗ್ಗೆ ಇಡಿ ಇವತ್ತು ದಾಖಲೆಯನ್ನು ಸಂಗ್ರಹಿಸಿದೆ. ಕುಮಾರಸ್ವಾಮಿ ಅವರನ್ನ ಜೆ ಡಿ ಎಸ್ನಲ್ಲಿ ಬಿಟ್ಟರೆ ಬಿಜೆಪಿಯಲ್ಲಿ ಇವತ್ತು ನಿಮ್ಮ ಎದುರು ನಿಂತು ವಾದಿಸುವಂತ ತಾಕತ್ತಿದ್ದವರು ಯಾರಿದ್ದಾರೆ? ಅಂತ ಅನುಭವಿ ರಾಜಕಾರಣಿಗಳು ಯಾರಿದ್ದಾರೆ? ಇಡೀ ದೇಶದಲ್ಲಿ ಇವತ್ತು ಇಡಿ ಎಲ್ಲೆಲ್ಲಿ ರೈಡ್ ಮಾಡ್ತಾ ಇದೆಯೋ ಅಲ್ಲಲ್ಲಿ ಅವರಿಗೆ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಲಾರಿಗಟ್ಟಲೆ ತಗ ತುಂಬಿಸ್ಕೊಂಡ್ಬರ್ಬೇಕಾದಷ್ಟು ಹಣ, ಚಿನ್ನ, ಬೆಳ್ಳಿ ಕಾಂಗ್ರೆಸ್ನವರದ್ದು. ನಿಮ್ಮ ಆಡಳಿತಾವಧಿಯ ಈ ಹದಿನಾಲ್ಕರಿಂದ ಹದಿನೈದು ತಿಂಗಳಲ್ಲಿ ಬಿಜೆಪಿಯ ಮೇಲೆ ಆಪಾದನೆ ಮಾಡಿದ್ದಕ್ಕೆ ಅದು ಶೇಕಡ ನಲವತ್ತು ಪರ್ಸೆಂಟು ಭ್ರಷ್ಟಾಚಾರ ಇರ್ಬೋದು, ಪೇ ಸಿ ಎಂ ಇರ್ಬೋದು, ಇವತ್ತಿಗೂ ನಿಮಗೆ ಸರಿಯಾದಂಥ ದಾಖಲೆ ಕೊಡ್ಲಿಕ್ಕಾಗಿಲ್ಲ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಸದನ ಕೋಲಾಹಲ ಮುಂದುವರೆದಿದೆ. ನಿನ್ನೆ ಶುಕ್ರವಾರವಂತೂ ಬಿಜೆಪಿ ಮತ್ತು ಜೆ ಡಿ ಎಸ್ಸು ಧರಣಿಯನ್ನು ಮಾಡ್ತಾ ಇತ್ತು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದ ಮೇಲೆ ಸಿ ಎಂ ನಿನ್ನೆ ಉತ್ತರವನ್ನು ಕೊಡ್ತಾ ಇದ್ರು. ಪ್ರಾಯಶಃ ಈವರೆಗೂ Karnataka ದ ವಿಧಾನಸಭೆಯ ಅಧಿವೇಶನದಲ್ಲಿ ಈ ರೀತಿಯ ಒಂದು ಹೊಯ್ಕೈ ಅಥವಾ ಈ ರೀತಿಯ ಕೋಲಾಹಲ ಆಡಳಿತ ಪಕ್ಷಕ್ಕೂ ವಿರೋಧ ಪಕ್ಷಕ್ಕೂ ಒಂದು ನೈತಿಕತೆಯ ಸಂಯಮದ ಒಂದು ಜನತಂತ್ರ ವ್ಯವಸ್ಥೆಯಲ್ಲಿ ನಾವು ನಿಂತಿದ್ದೇವೆ ಮತ್ತು ಅದು ಜನದೇಗುಲ, ಅದು ಅಲ್ಲಿ ನಾವು ಆರಿಸಿ ಬಂದದ್ದು ಅಥವಾ ಜನ ನಮ್ಮನ್ನು ಆರಿಸಿ ಕಳಿಸಿದ್ದು ಗಲಾಟೆ ಮಾಡುವುದಕ್ಕಲ್ಲ, ವೈಯಕ್ತಿಕವಾದಂಥ ಒಂದು ಹಣಾಹಣಿಗಲ್ಲ, ಆದರೆ ಅಲ್ಲಿ ರಾಜ್ಯದ ಹಿತಕ್ಕಾಗಿ, ಜನಹಿತಕ್ಕಾಗಿ ನಾವು ಸೇರಿದ್ದೇವೆ. ಚರ್ಚಿಸಬೇಕು, ಸಂವಾದ ಮಾಡಬೇಕು. ಆ ಸಂವಾದ ಮತ್ತು ಚರ್ಚೆಗೆ ಒಂದು ಶಿಸ್ತಿನ ಚೌಕಟ್ಟಿರಬೇಕು, ಅದಕ್ಕೆ ಮಾನ ಸಮ್ಮಾನದ ಒಂದು ಆವರಣ ಇರಬೇಕು ಅನ್ನೋದರ ಕನಿಷ್ಠ ಪ್ರಜ್ಞೆಯು ಆಡಳಿತ ಪಕ್ಷಕ್ಕಾಗಲಿ ವಿರೋಧ ಪಕ್ಷಕ್ಕಾಗಲಿ ಇದ್ದ ಹಾಗೆ ಕಾಣ್ತಾ ಇರಲಿಲ್ಲ. ಆದರೆ ಹಗರಣಗಳ Karnataka, ಹಗರಣಗಳ ಸರ್ಕಾರ ಹದಿನಾಲ್ಕರಿಂದ ಹದಿನೈದು ತಿಂಗಳಲ್ಲಿ ಇದೇ ಸಿದ್ದು ಅವರ ಎರಡನೇ ಅವಧಿಯ ಈ ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನು ಪೂರೈಸಲಿಕ್ಕಾಗಿ ಎಲ್ಲೆಲ್ಲಿಂದ ಹಣವನ್ನೆಲ್ಲ ಬಾಚಿ ಬಾಚಿ ಇಡೀ ಆರ್ಥಿಕ ವ್ಯವಸ್ಥೆಯನ್ನು ನೆಲಮೂಲಕ್ಕೆ ಇಳಿಸಿದೆ ಅಂತಂದರೆ ಅದು ಅತ್ಯಂತ ಶೋಚನೀಯ ಮತ್ತು ಬಹುಶಃ ಚಾರಿತ್ರಿಕವಾಗಿ Karnataka ಈ ರೀತಿಯ ಒಂದು ಅವಸಾನವನ್ನು ಆರ್ಥಿಕವಾಗಿ ಯಾವತ್ತೂ ಕಂಡಿರಲಿಲ್ಲ. ಆಮೇಲೆ ಅಡಿಗೆ ಬಿದ್ದರೂ ಮೂಗು ಮಣ್ಣಾಗಲಿಲ್ಲ ಅಥವಾ ಮೀಸೆ ಮಣ್ಣಾಗಲಿಲ್ಲ ಅನ್ನುವಂಥ ಕಾಂಗ್ರೆಸ್ಸಿನ ಕುತರ್ಕ, ದರ್ಪ, ದುರಹಂಕಾರ ತನ್ನ ತಪ್ಪನ್ನು, ಹಗರಣಗಳನ್ನು, ಭ್ರಷ್ಟಾಚಾರಗಳನ್ನು ಎಲ್ಲೋ ಒಂದು ಕಡೆ ಸಮರ್ಥಿಸಿಕೊಳ್ಳುವ, ಅದರ ಜೊತೆಗೆ ಲಜ್ಜೆಗೇಡಿತನದ ಪರಮಾವಧಿ ಅನ್ನುವ ಹಾಗೆ, ಹೌದು ಹಗರಣ ನಡೆದಿದೆ, ಅಧಿಕಾರಿಗಳು ಅಕ್ರಮವನ್ನು ಮಾಡಿದ್ದಾರೆ, ಅದರಲ್ಲಿ ಸಂಪುಟ ಆಗಲಿ ಸಚಿವರಾಗಲಿ ನಾವಾಗಲಿ ಪಾಲ್ಗೊಳ್ಳಲಿಲ್ಲ, ಇದು ಯಾವ ರೀತಿಯ ಸಮರ್ಥನೆ? ಇದು ಯಾವ ರೀತಿಯ ಸಮರ್ಥನೆ? ಸಿದ್ದರಾಮಯ್ಯನವರಿಂದ ಇಂಥ ಒಂದು ಸಮರ್ಥನೀಯ ಮಾತನ್ನ ರಾಜ್ಯ ನಿರೀಕ್ಷಿಸಿರಲಿಲ್ಲ. ತಪ್ಪಾಗಿದೆ, ಹಗರಣ ಆಗಿದೆ, ತನಿಖೆ ಆಗ್ತಾ ಇದೆ, ನಿಮ್ಮದೇನೀಗ ಅನ್ನುವಂಥ ಧಾಷ್ಟ್ಯ ಏನಿದೆ ಅದು ಪ್ರಾಯಶಃ ಭ್ರಷ್ಟಾಚಾರವನ್ನು ಮಾಡಿ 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 ಅಭ್ಯಾಸ ಆಗಿ ಹೋದವರಿಗೆ ಇದು ಹೊಸತಂತ ಅವರಿಗಂತೂ ಅನಿಸೋದಿಲ್ಲ. ಮತ್ತು ಮಾನ ಮರ್ಯಾದೆಯ ಆ ಒಂದು ಪ್ರಜ್ಞೆಯೇ ಇರುವುದಿಲ್ಲ. ಯಾಕೆಂತಂದರೆ ಸದನದ ಅಧಿವೇಶನದ ಇಡೀ ವಿವರಗಳು, ವರದಿಗಳು ಇವತ್ತು ರಾಜ್ಯದ ಮೂಲೆ ಮೂಲೆಗೆ ಬಿತ್ತರಗೊಳ್ತಾ ಇದೆ. ಇವರು ಮಾಡುವ ಪ್ರತಿಯೊಂದು ಅವ್ಯವಹಾರದ, ಅಸಡ್ಡಾಳತನದ, ನಿರ್ಲಜ್ಜದ ನಡವಳಿಕೆ ಜನರ ಮನಸ್ಸಿಗೆ ಮುಟ್ತಾ ಇದೆ. ಆದರೂ ಕೂಡ ನಲವತ್ತು ವರ್ಷದ ಅನುಭವ, ಎರಡನೇ ಬಾರಿ ಮುಖ್ಯಮಂತ್ರಿಯಾದಂಥದ್ದು, ಹದಿನಾಲ್ಕರಿಂದ ಹದಿನೈದು ಬಾರಿ ಬಜೆಟ್ ಮಂಡಿಸಿದಂಥವರು, ಹಣಕಾಸು ಇಲಾಖೆಯನ್ನು ತನ್ನೊಳಗೆ ಇಟ್ಟುಕೊಂಡಂಥವರು, ನನಗೇನೂ ಗೊತ್ತಿಲ್ಲ, ನಾನು ಮುಗ್ಧನಿದ್ದೇನೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಸೇರಿ ಮುಖ್ಯಮಂತ್ರಿಯ ಹೆಸರಿಗೆ ಕಪ್ಪು ಮಸಿ ಬಡಿಯುವ ಕೆಲಸವನ್ನು ಮಾಡ್ತಾ ಇದೆ, ಎಸ್ ಸಿ ಮತ್ತು ಎಸ್ ಟಿಯ ವಿರುದ್ಧವಾಗಿ ಸರ್ಕಾರ ಇದೆ ಅನ್ನೋದನ್ನು ಜನರೆದುರು ಒಂದು ಬಿಂಬಿಸುವ ಕೆಲಸವನ್ನು ಮಾಡ್ತಾ ಇದೆ. ನಾನು ಅದಕ್ಕೆ ಬಗ್ಗುವುದಿಲ್ಲ, ಒಗ್ಗುವುದಿಲ್ಲ, ಜಗ್ಗುವುದಿಲ್ಲ. ನಾನು ಅವರ ಇಡೀಯದಾದಂಥ ಅವರ ಕಾಲದಲ್ಲಿ ನಡೆದಂಥ ಇಪ್ಪತ್ತೊಂದಕ್ಕೂ ಹೆಚ್ಚು ಪ್ರಕರಣಗಳನ್ನು, ಹಗರಣಗಳನ್ನು ಯಾವ್ಯಾವ ನಿಗಮದಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಆಗಿದೆ, ಅದು ಬೊಮ್ಮಾಯಿಯವರ ಸರ್ಕಾರವಿರ್ಬೋದು, ಯಡಿಯೂರಪ್ಪನವ್ರ ಸರ್ಕಾರ ಇರ್ಬೋದು, ಬಿ ಜೆ ಪಿಯ ಕಾಲದಲ್ಲಿ ನಡೆದಂಥ ಹಗರಣಗಳನ್ನು ಹೊರಗೆ ತೆಗಿತೇನೆ, ತನಿಖೆಗೆ ಹಾಕ್ತೇನೆ, ನಿಮ್ಮನ್ನು ಬಲಿ ಹಾಕ್ತೇನೆ ಅನ್ನುವ ಮಾತನ್ನು ನಿನ್ನೆ ಸದನದಲ್ಲಿ ಸಿದ್ದರಾಮಯ್ಯನವರು ವೀರಾವೇಶದಿಂದ ತೊಡೆ ತಟ್ಟುವ ಮೂಲಕ, ಭುಜ ತಟ್ಟುವ ಮೂಲಕ ಪಂಥಾಹ್ವಾನವನ್ನು ಕೊಟ್ಟರು. ಇದು ತಪ್ಪು ಅಂತ ಹೇಳುವುದಿಲ್ಲ ನಾನು, ಸರಿ ಇದೆ. ನೀವು ಸರ್ಕಾರಕ್ಕೆ, ಆಡಳಿತಕ್ಕೆ ಬಂದ ನಂತರ ನಿಮ್ಮ ಹಿಂದಿನ ಸರ್ಕಾರದ ಲೂಪೋಲ್ಸ್ಗಳನ್ನು, ದೌರ್ಬಲ್ಯಗಳನ್ನು, ಹಗರಣಗಳನ್ನು ಮತ್ತೆ ಮತ್ತೆ ನಿಮಗೆ ಬೇಕಾದಾಗ ಎತ್ತಿ ಹಾಕುವುದು, ಆವಾಗ ಅದನ್ನು ಗುರಾಣಿಯಾಗಿ ಬಳಸ್ಕೊಳ್ಳುವುದು, ನಿಮ್ಮ ಭ್ರಷ್ಟಾಚಾರವನ್ನು ತಪ್ಪಿಸಿಕೊಳ್ಳುವುದು, ಹಾದಿ ತಪ್ಪಿಸುವ, ನೆಲೆ ತಪ್ಪಿಸುವ ಕೆಲಸವನ್ನು ಕಾಂಗ್ರೆಸ್ಸು ನಿರಂತರವಾಗಿ ಮಾಡ್ತಾ ಬಂದಿದೆ. ಇಲ್ಲಿ ನೀವು ಕೇಳಬಹುದು, ಹಾಗಾದರೆ ಸಿದ್ದರಾಮಯ್ಯನವರು ಬಿ ಜೆ ಪಿ ಕಾಲದ ಹಗರಣಗಳನ್ನು ಎತ್ತಿ ಹಾಕಬಾರದೆ, ತನಿಖೆಗೆ ಒಳಪಡಿಸಬಾರದೆ, ಅವರು ಈ ಕಾಲದಲ್ಲಿ ಮಾಡುವ ಹಗರಣವನ್ನು, ಆದ ಹಗರಣವನ್ನು, ಅದು ವಾಲ್ಮೀಕಿ ನಿಗಮ ಇರ್ಬೋದು, ಮೂಡ ಹಗರಣ ಇರ್ಬೋದು, ಪ್ರವಾಸೋದ್ಯಮದ ಇಲಾಖೆಯಲ್ಲಿ ಅಕ್ರಮ ವರ್ಗಾವಣೆಯಾದಂಥ ಪ್ರಕರಣ ಇರ್ಬೋದು, ವಕ್ಫ್ ಮಂಡಳಿದಿರ್ಬೋದು, ಈ ಎಲ್ಲ ಪ್ರಕರಣಗಳನ್ನು ಇಟ್ಟುಕೊಂಡು B J P J D S ಇಂಥ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದೆ, ಸದನದ ಹೊರಗೂ ಸದನದ ಒಳಗೂ. ಹಾಗಾದರೆ ಅದಕ್ಕೆ ಮುಖಾಮುಖಿ ಆಗಬೇಕಾದಂಥ ಆಡಳಿತ ಸರ್ಕಾರ ಬಿ ಜೆ ಪಿಯ ಅವಧಿಯಲ್ಲಿ ಆದಂಥ ಹಗರಣಗಳನ್ನು ಮರು ತನಿಖೆಗೆ ಒಳಪಡಿಸಬಾರದೆ ಅಥವಾ ತನಿಖೆಗೆ ಒಳಪಡಿಸಬಾರದೆ, ಅದನ್ನು ಎತ್ತಿ ಹಾಕಬಾರದೆ, ಅದನ್ನು ನೀವು ಹಾಗಾದರೆ ಸಮರ್ಥಿಸ್ತೀರೇನೋ, ಈ ಥರದ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಉಟ್ಕೋಬಹುದು. ಆದರೆ ಒಂದು ನೆನಪಿಡಿ, ಹಗರಣಗಳು ಯಾವುದೇ ಸರ್ಕಾರದಲ್ಲಾದರೂ, ಭ್ರಷ್ಟಾಚಾರ ಯಾವುದೇ ಸರ್ಕಾರದಲ್ಲಾದರೂ ಅದು ಅಕ್ಷಮ್ಯ, ಜನವಿರೋಧಿ. ಜನರ ತೆರಿಗೆ ಹಣೆಯ ಹಣವನ್ನು ಸದುಪಯೋಗಪಡಿಸಿ ಸಮಾಜವನ್ನು, ಸಂಸ್ಕೃತಿಯನ್ನು, ದೇಶವನ್ನು, ನಾಡನ್ನು ಕಟ್ಟಲಿಕ್ಕೆ ನಿಮ್ಮನ್ನು ಜನ ಆರಿಸಿ ಕಳಿಸಿದ್ದು ನಂಬಿಕೆಯಿಂದ, ನಿಮ್ಮ ಮೇಲಿನ ವಿಶ್ವಾಸದಿಂದ. ಜನರ ಈ ಹಣವನ್ನು ದುರುಗ ದುರುಪಯೋಗ ಪಡಿಸ್ಕೊಳ್ಳಿ, ಭ್ರಷ್ಟಾಚಾರ ಮಾಡಿ, ನಿಮ್ಮ ಮನೆ ಮನೆತನದ ನಾಲ್ಕೈದು ತಲೆಮಾರನ್ನು ಕಟ್ಟಿ ಅಂತ ಕಳಿಸಿಲ್ಲ. ಅದು ಎಲ್ಲ ಪಕ್ಷಾತೀತವಾಗಿ ಈ ಮಾತನ್ನು ಹೇಳಬೇಕಾಗಿದೆ. ಆದರೆ ಬಂದ ಬಂದ ಸರ್ಕಾರ ಭ್ರಷ್ಟಾಚಾರದಲ್ಲಿ ತೊಡಗುತ್ತದೆ ಅಂತಾದರೆ, ಬಂದ ಬಂದ ಸರ್ಕಾರದ ಎಲ್ಲ ಸಚಿವರು, ಶಾಸಕರು ತಮ್ಮ ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಆ ಒಂದು ಜನತಂತ್ರ ವ್ಯವಸ್ಥೆ ಒದಗಿಸಿದಂಥ ಒಂದು ಅಮೂಲ್ಯವಾದಂಥ ಶ್ರೇಷ್ಠವಾದಂಥ ಹುದ್ದೆಯನ್ನು ದುರುಪಯೋಗ ಮಾಡಿಕೊಳ್ತಾರೆ ಅಂತ ಆದರೆ ಪ್ರಜಾಪ್ರಭುತ್ವ ಯಾವ ನೆಲೆಯಲ್ಲಿ ಇವತ್ತು ಕೊಳತ ನಾರ್ತಾ ಇದೆ, ಜನವಿರೋಧಿಯಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ಸಿದ್ದರಾಮಯ್ಯನವರು ನಾನು ಜಗ್ಗಲ್ಲ ಬಗ್ಗಲ್ಲ ಹೆದರಲ್ಲ, ನಿಮ್ಮ ಹಗರಣಗಳ ತನಿಖೆ ಮಾಡಿಸಿ ನಿಮ್ಮನ್ನು ಬಗ್ಗು ಬಡಿದು ಬಲಿ ಹಾಕ್ತೇನೆ ಅನ್ನುವಂಥ ಒಂದು ರೀತಿಯ ಈ ವೈಯಕ್ತಿಕವಾದಂಥ ಜಗಳ, ಆ ಜಗಳದಲ್ಲಿ ಬಳಸಬಹುದಾದಂಥ ಮಾತುಕತೆಗಳು, ಶಬ್ದಗಳು, ಇದನ್ನು ದ್ವೇಷ ರಾಜಕಾರಣ ಅನ್ನಬೇಕೇ ಅಥವಾ ಇದನ್ನು ಒಂದು ರೀತಿಯ ಏನು ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯನ ಸರ್ಕಾರ ಹುಡುಕಿದ ಹೊಸ ತಂತ್ರ ಅನ್ನಬೇಕೇ? ಏನನ್ನ ಚಾಣಾಕ್ಷ ರಾಜಕಾರಣವೋ ನೀಚ ರಾಜಕಾರಣವೋ? ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ನೀವು ಅಧಿಕಾರಕ್ಕೆ ಬಂದು ಹದಿನೈದು ಹದಿನಾರು ತಿಂಗಳ ಆಗ್ತಾ ಇದೆ.
ಇಲ್ಲಿಯವರೆಗೆ ನೀವು ಪೇ ಸಿ ಎಂ ಅಂತ ಇಟ್ಕೊಂಡು ಪೋಸ್ಟರ್ ಹಾಕಿ ಬಂದ್ರಿ. ಶೇಕಡ ನಲವತ್ತರ ನಲವತ್ತು ಪರ್ಸೆಂಟು ಭ್ರಷ್ಟಾಚಾರವನ್ನು ಇಟ್ಟುಕೊಂಡು ಬಂದ್ರಿ. ನಿಮ್ಮದರಲ್ಲಿ ಈಗ ಶೇಕಡ ಮೂವತ್ತು ಭ್ರಷ್ಟಾಚಾರ ನಿಮ್ಮ ಎಲ್ಲ ಇಲಾಖೆಯ ಕಾಂಟ್ರಾಕ್ಟ್ಗಳಲ್ಲಿ ನಡೀತಾ ಇದೆ ಅನ್ನೋದು ಅಧಿಕೃತ ದಾಖಲೆ ಇದೆ. ನೀವು ಬಂದ ಹದಿನಾಲ್ಕು ಹದಿನೈದು ತಿಂಗಳಲ್ಲೇ ಎಂತೆಂಥ ಹಗರಣಗಳು, ಈ ನಾಡಿನ ಜನರ ತೆರಿಗೆಯ ಹಣವನ್ನು ತೆಲಂಗಾಣದಿಂದ ಹಿಡಿದು ಬೇರೆ ಬೇರೆ ರೀ ರಾಜ್ಯದ ಚುನಾವಣೆಗೆ ನೀವು ಬಳಸಿದ್ರ ಬಗ್ಗೆ ಇ ಡಿ ಇವತ್ತು ದಾಖಲೆಯನ್ನು ಸಂಗ್ರಹಿಸಿದೆ. ಮತ್ತೆ ಎಂಥ ಒಂದು ನೀಚತನದ ಪರಮಾವಧಿಯ ಹಗರಣ ಅಂತಂದರೆ, ಯಾರೋ ಒಬ್ಬ ಹೋಗಿ ಕಾರ್ ತಗೊಳ್ತಾನೆ, ಇನ್ನೊಬ್ಬ ಯಾವುದೋ ಒಂದು ಬಾರು ಬೀರ್ಗಳಿಗೆ ಹಣದ ಅಕೌಂಟಿಗೆ ಹಣವನ್ನು ತ ಕಳಿಸ್ತಾರೆ, ಎಲ್ಲೋ ಒಂದು ಹೈದರಾಬಾದ್ನಲ್ಲಿ ಕೂತ್ಕೊಂಡು ಯಾರೋ ಒಬ್ಬ ಕಿಂಗ್ ಪಿಂಗ್ ಪಿನ್ ವರ್ಕ್ ಮಾಡ್ತಾನೆ. ಎಂತೆಂಥ ವಿಚಿತ್ರವಾದಂಥ ಒಂದು ಭ್ರಷ್ಟಾಚಾರದ ನರೇಶನ್ ಸಿಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನೀವು ಅಧಿಕಾರಕ್ಕೆ ಬಂದು ಇಷ್ಟು ಕಾಲ ಆಯ್ತಲ್ಲ, ನೀವು ಯಾಕೆ ಮೌನವಾಗಿದ್ದೀರಿ? ಬಿ ಜೆ ಪಿಯ ಹಗರಣವನ್ನು ಕೂಲಂಕಷವಾಗಿ, ಆದ್ಯಂತವಾಗಿ, ಸಂಪೂರ್ಣ ಅದನ್ನು ಹೊರಗೆಳೆದು ಅವರ ಇಡೀಯದಾದಂಥ ಒಂದು ಮುಖಭಂಜನ ಮಾಡುವಂಥ ಅವಕಾಶ ನಿಮಗಿತ್ತು. ನೂರ ಮೂವತ್ತಾರು ಸೀಟನ್ನು ಪಡ್ಕೊಂಡು ಬಂದಿದ್ದೀರಿ, ಭರ್ಜರಿಯಾದಂಥ ಬಹುಮತ ಇದೆ. ನಿಮ್ಮನ್ನು ಕೈ ಕಾಲು ಕಟ್ಟು ಹಾಕುವಂಥ ಯಾವ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಬಿ ಜೆ ಪಿಯಲ್ಲಿ ಕುಮಾರಸ್ವಾಮಿ ಅವರನ್ನು ಜೆ ಡಿ ಎಸ್ನಲ್ಲಿ ಬಿಟ್ಟರೆ ಬಿ ಜೆ ಪಿಯಲ್ಲಿ ಇವತ್ತು ನಿಮ್ಮ ಎದುರು ನಿಂತು ವಾದಿಸುವಂಥ ತಾಕತ್ತಿದ್ದವರು ಯಾರಿದ್ದಾರೆ? ಅಂಥ ಅನುಭವಿ ರಾಜಕಾರಣಿಗಳು ಯಾರಿದ್ದಾರೆ? ನಿಷ್ಣಾತರು ಯಾರಿದ್ದಾರೆ? ಪ್ರಾಮಾಣಿಕರು ಯಾರಿದ್ದಾರೆ? ಎಲ್ಲರೂ ನಿಮ್ಮೊಟ್ಟಿಗೆ ಸೇರಿ ಬಿಸ್ನೆಸ್ ಮಾಡುವಂಥ ದರ್ವೇಶ್ಗೆಟ್ಟಿ ರಾಜಕಾರಣಿಗಳೇ ಇರುವಂಥದ್ದು, ಮಾನಗೇಡಿ ರಾಜಕಾರಣಿಗಳೇ ಇರುವಂಥದ್ದು. ಹಣ ಎಲ್ಲಿಂದಾದರೂ ಬರಲಿ, ದೇಶ, ಜನ, ನಾಡು ಅಭಿವೃದ್ಧಿ ಅದು ಹಾಳಾಗಿ ಹೋಗಲಿ, ನಮಗೆ ಸಂಬಂಧವೇ ಇಲ್ಲ. ನಾವು ಪ್ರತಿಪಕ್ಷವಾಗಿ ಒಂದಿಷ್ಟು ಕೂಗಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ, ಧರಣಿ ಮಾಡ್ತೇವೆ, ನೀವು ಅದಕ್ಕೆ ಪ್ರತಿಕ್ರಿಯಿಸ್ತೀರಿ. ಆದರೆ ಆಡಳಿತ ಅಂತ ಬಂದಾಗ, ಒಳ ಒಪ್ಪಂದ ಅಂತ ಬಂದಾಗ, ಹೊಂದಾಣಿಕೆಯ ಅಡ್ಜ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತ ಬಂದಾಗ ನಾವೆಲ್ಲರೂ ಅಣ್ತಂದಿಕ್ಕಳು. ಇದು ತಾನೇ ನೀವು ನೋಡಿದ್ದು ನಾವು ರಾಜಕಾರಣ. ನೀವು ಮನಸ್ಸಿದ್ರೆ, ನೀವು ಶುದ್ಧ ರಾಜಕಾರಣವನ್ನು ಮಾಡಬೇಕು ಅಂತ ಬಂದದ್ದಿದ್ರೆ ಇಷ್ಟು ಕಾಲ ಯಾಕೆ ಮೌನವನ್ನು ವಹಿಸಿದ್ರಿ? ನಿಮ್ಮ ತಲೆಗೆ, ನಿಮ್ಮ ಕುತ್ತಿಗೆಗೆ ಈ ಹಗರಣಗಳು ಸುತ್ತಕೊಳ್ತಾ ಇದೆ. J D S B J P ಸೇರಿ ಕೋಲಾಹಲವನ್ನು ಎಬ್ಬಿಸ್ತಾ ಇದೆ, ಸದನವನ್ನು ರಣಾಂಗಣವನ್ನಾಗಿಸಿದೆ. ಒಂದೇ ಒಂದು ಎರಡು ನಿಮಿಷದ ಕಾರ್ಯಕಲಾಪವನ್ನು ಒಂದು ಸಭ್ಯ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಸಭಾಧ್ಯಕ್ಷರು ನಡೆಸದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಆತ್ಯಂತಿಕ ಸ್ಥಿತಿಗೆ, ಆತಂಕಕ್ಕೆ ಒಳಗಾಗಿದ್ದಾರೆ. ಇಂಥ ಸ್ಥಿತಿಯಲ್ಲಿ ನೀವು ಈಗ ಏನು ಹೇಳ್ತಾ ಇದ್ದೀರಿ?
ಓಡೋಗುವನನ್ನು ಹರ್ಕೊಂಡಷ್ಟು ಬಂತು ಅನ್ನುವ ಹಾಗೆ, ಬೀಸುವ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾವಿರ ವರ್ಷ ಆಯುಷ್ಯ ಅನ್ನುವ ಹಾಗೆ ಗುರಾಣಿಯಾಗಿ ನೀವು ನೀವು ನಮ್ಮ ಬುಡಕ್ಕೆ ಕೈ ಹಾಕಿದರೆ ನಾವು ನಿಮ್ಮ ಬುಡಕ್ಕೆ ಕೈ ಹಾಕ್ತೇವೆ. ಅಂದರೆ ಭ್ರಷ್ಟರು ಇಬ್ಬರೂ ಭ್ರಷ್ಟರೇ, ಇಬ್ಬರೂ ಕಳ್ಳರೇ, ಇಬ್ಬರೂ ಜನದ್ರೋಹಿಗಳೇ. ನಿಮ್ಮ ಬಾಯಲ್ಲಿ ಬರುವುದಿಲ್ಲ ಏನು ಆಯಿತು, ಎಪ್ಪತ್ತೈದು ವರ್ಷದಲ್ಲಿ ಹಗರಣಗಳ ಪಿತಾಮಹ ಬಿ ಜೆ ಪಿ ಅಂತಂದ್ರಿ. ನೂರ ಮೂವತ್ತಾರು ವರ್ಷದ ಇತಿಹಾಸ ಇರುವುದು ಯಾವ ಪಕ್ಷಕ್ಕೆ? ಪ್ರಥಮ ಪ್ರಧಾನಿಯನ್ನ ಕೊಟ್ಟದ್ದು ಯಾವ ಪಕ್ಷ? ಎಪ್ಪತ್ತೈದು ವರ್ಷದಲ್ಲಿ ಐವತ್ತೊಂಬತ್ತು ವರ್ಷ ಆಳಾಡಿ ಆಡಳಿತ ಮಾಡಿದ್ದು ಯಾವ ಪಕ್ಷ? ತುರ್ತು ಪರಿಸ್ಥಿತಿಯಿಂದ ಹಿಡಿದು ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಪ್ರತಿಯೊಬ್ಬರ ಕಾಲದಲ್ಲಿ ಹಗರಣಗಳ ಮೂಟೆ ಮೂಟೆಯೇ ಇದೆಯಲ್ಲ, ಅದು ಯಾರು ಮಾಡಿದ್ದು? ಬಿ ಜೆ ಪಿ ಜನಸಂಘದಿಂದ ಬಿ ಜೆ ಪಿ ಅಂತ ಹುಟ್ಟುಕೊಂಡದ್ದು ಯಾವಾಗ? ಬಿ ಜೆ ಪಿಯ ಎಷ್ಟು ಪ್ರಧಾನಿಗಳಾಗಿದ್ದಾರೆ? ಅಟಲ್ ಬಿಹಾರಿ ವಾಜಪೇಯಿ, ಈಗ ಮೋದಿಯವರು. ಎಷ್ಟು ಹಗರಣಗಳಾಗಿದ್ದಾವೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದಲ್ಲಿ? ತೋರಿಸಿ. ಪಿತಾಮಹ ಅಂತ ಶಬ್ದ ಬಳಕೆ ಮಾಡೋದಕ್ಕೆ ನಿಮಗೆ ನಿಮ್ಮದೇ ಆದಂಥ ದಾಖಲೆಗಳಿರಬೇಕು. ಇಡೀ ದೇಶದಲ್ಲಿ ಹೆಚ್ಚು ಆಡಳಿತ ಮಾಡಿದವರು ಯಾರು, ದುರುಪಯೋಗ ಮಾಡಿಕೊಂಡವರು ಯಾರು? ಸಂವಿಧಾನವನ್ನ ನಿಮ್ಮ ನಿಮ್ಮ ಉಪಯೋಗಕ್ಕೆ ತಕ್ಕಾಗಿ ಜನತಂತ್ರ ವ್ಯವಸ್ಥೆಯಲ್ಲಿ ಜನ ಆರಿಸಿದ ರಾಜ್ಯ ಸರ್ಕಾರಗಳನ್ನು ಎಷ್ಟು ಉರುಳಿಸಿದ್ದೀರಿ? ಕೇವಲ ಒಂದೂವರೆ ಕೋಟಿ ಎರಡು ಸಾವಿರದ ಎಂಟನೇ ಇಸವಿಯಲ್ಲಿ ಸಿದ್ದರಾಮಯ್ಯನವರ ಪತ್ನಿಯ ಹೆಸರಿನಲ್ಲಿರುವ ಆಸ್ತಿ ಪಾಸ್ತಿ ಮೌಲ್ಯ ಈಗ ಅದು ಮೂವತ್ತೇಳು ಕೋಟಿಗೆ ಬಂದಿದೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ. ಆ ಇಡೀ ಲೆಕ್ಕಾಚಾರವನ್ನು ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ ನಾನು. ಇಡೀ ದೇಶದಲ್ಲಿ ಇವತ್ತು ಇಡಿ ಎಲ್ಲೆಲ್ಲಿ ರೈಡ್ ಮಾಡ್ತಾ ಇದೆಯೋ ಅಲ್ಲಲ್ಲಿ ಅವರಿಗೆ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಲಾರಿಗಟ್ಟಲೆ ತಗ ತುಂಬಿಸ್ಕೊಂಡ್ಬರ್ಬೇಕಾದಷ್ಟು ಹಣ, ಚಿನ್ನ, ಬೆಳ್ಳಿ ಕಾಂಗ್ರೆಸ್ನವರದ್ದು. ಮತ್ತೆ ಭ್ರಷ್ಟಾಚಾರದ ಪಿತಾಮಹ ಬಿ ಜೆ ಪಿ ಅಂತೀರಿ. ಬಿ ಜೆ ಪಿ ಅಧಿಕಾರಕ್ಕೆ ಬಂದ ದಶಕ ಯಾವುದು? ನೀವು ಅಧಿಕಾರಕ್ಕೆ ಬಂದ ದಶಕ ಯಾವುದು? ಪಿತಾಮಹ ಅನ್ನುವ ಶಬ್ದಕ್ಕೆ ಅರ್ಥ ಏನು ಹಾಗಾದರೆ? ಇದೆಲ್ಲವನ್ನ ಯೋಚಿಸಬೇಕಾಗುತ್ತೆ. ನೀವು ಇಪ್ಪತ್ತೊಂದು ಪ್ರಕರಣ ತಂದಿದ್ದಿ ತರ್ತೇನೆ ಅಂತ ಹೊರಟಿದ್ದೀರಿ. ಎ ಪಿ ಎಂ ಸಿ ಹಗರಣ ನಲವತ್ತೇಳು ಪಾಯಿಂಟ್ ಹದಿನಾರು ಕೋಟಿ, ಬೋವಿ ಅಭಿವೃದ್ಧಿ ನಿಗಮ ಎಂಬತ್ತೇಳು ಕೋಟಿ, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಐವತ್ತು ಕೋಟಿ, ಗಂಗಾ ಕಲ್ಯಾಣ ಯೋಜನೆ ನಾನು ನಾಲ್ಕು ನೂರ ಮೂವತ್ತು ಕೋಟಿ, ಪ್ರವಾಸೋದ್ಯಮ ಇಲಾಖೆ ಎರಡು ಪಾಯಿಂಟ್ ನಲವತ್ತೇಳು ಕೋಟಿ, ಕಿಯೋನಿಕ್ಸ್ ಹಗರಣ ಐನೂರು ಕೋಟಿ, ಕೋವಿಡ್ ಹಗರಣ ನಲವತ್ತು ಸಾವಿರ ಕೋಟಿ, ಶೇಕಡ ನಲವತ್ತು ಪರ್ಸೆಂಟು ಇನ್ನೂರು ಎರಡು ಸಾವಿರ ಕೋಟಿ, ಪಿ ಎಸ್ ಐ ಇತರೆ ನೇಮಕಾತಿ ನೂರಾರು ಕೋಟಿ, ಲೆಕ್ಕಾಚಾರ ಇಲ್ಲ ಅದಕ್ಕೆ. ಪರಶುರಾಮ ಥೀಮ್ ಪಾರ್ಕು ನೂರಾರು ಕೋಟಿ ಅಂತೀರಿ, ಅದಕ್ಕೆ ಪ ಒಂದು ನಿರ್ದಿಷ್ಟ ಲೆಕ್ಕಾಚಾರ ಇಲ್ಲ ನಿಮ್ಮ ಹತ್ರ. ಬಿಟ್ಕಾಯಿನ್ ಹಗರಣ ಸಾವಿರಾರು ಕೋಟಿ ಅಂತೀರಿ, ಲೆಕ್ಕಾಚಾರ ಇಲ್ಲ. ಯಡಿಯೂರಪ್ಪ ಅವರ ಆಪ್ತ ಉಮೇಶ್ ಅವರ ಅಕ್ರಮ ಆಸ್ತಿ ಪ್ರಕರಣ ಏಳ್ನೂರೈವತ್ತು ಕೋಟಿ, ಯಡಿಯೂರಪ್ಪ ವಿಜಯೇಂದ್ರ ಆದಾಯ ಮೀರಿದ ಆಸ್ತಿ ನೂರಾರು ಕೋಟಿ ಅಂತೀರಿ, ಅದಕ್ಕೆ ಲೆಕ್ಕಾಚಾರ ಇಲ್ಲ. ಅಬಕಾರಿ ಸಚಿವರ ಹಗರಣ ನೂರಾರು ಕೋಟಿ ಅಂತೀರಿ, ಲೆಕ್ಕಾಚಾರ ಇಲ್ಲ. K K R D B ಇನ್ನೂರು ಕೋಟಿ ಹಗರಣವನ್ನು, ಹೀಗೆ ನಾವು ಹಗರಣವನ್ನು ಹೊರಗಡೆ ಹಾಕ್ತೇವೆ ಅಂತ ಹೊರಟಿದ್ದೀರಿ. ನಾನು ಅದಕ್ಕೆ ಒಂದು ಪ್ರಶ್ನೆಯನ್ನು ಕೇಳಬೇಕು ನಿಮಗೆ. ನೀವು ಬಿ ಜೆ ಪಿ ಅಧಿಕಾರಾವಧಿಯಲ್ಲಿ ಎಷ್ಟು ಹಗರಣ ಆಗಿದೆಯೋ ಅದನ್ನು ಕರಾರುವಕ್ಕಾಗಿ ತನಿಖೆ ಮಾಡಿ ಅವರನ್ನು ಜೈಲುಗಟ್ಟಿ. ಆದರೆ ನಿಮ್ಮ ಕಾಲದಲ್ಲಿ ಆದಂಥ ಹಗರಣವನ್ನೂ ನಾವು ಕೆ ಪ್ರಶ್ನೆ ಮಾಡಬೇಕಲ್ಲ. ಇದೇ ನಮ್ಮ ಬೆಂಗಳೂರು ನಗರ ಮತ್ತು ಜಿಲ್ಲೆಯ ಬಿ ಜೆ ಪಿ ವಕ್ತಾರರಾದಂಥ Ramesh N R N R Ramesh ಇವತ್ತಿಗೆ ನಿಮ್ಮ ಕಳೆದ ಅವಧಿಯದ್ದು, ಈ ಅವಧಿಯದ್ದಲ್ಲ, ಸಿದ್ದರಾಮಯ್ಯನವರ ಕಳೆದ ಅವಧಿಯ ಮುಖ್ಯಮಂತ್ರಿಯಾಗಿದ್ದಂಥ ಅವಧಿಯಲ್ಲಿ ಮಾಡಿದಂಥ ನೂರ ಇಪ್ಪತ್ತ್ ಮೂರು ಪ್ರಕರಣಗಳನ್ನು ಹೊರಗಡೆ ಹಾಕಿದ್ದಾರೆ. ಅದರಲ್ಲಿ ಎಲ್ಲರೂ ಇದ್ದಾರೆ. ಕೆ ಜೆ ಜಾರ್ಜ್ ಇದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಕೃಷ್ಣ ಬೈರೇಗೌಡ ಇದ್ದಾರೆ, ಆಮೇಲೆ ಉಪಮುಖ್ಯಮಂತ್ರಿಗಳಿದ್ದಾರೆ, ಪ್ರತಿ ಒಬ್ಬರು ಶಾಸಕರು ಇವರು ಇದ್ದಾರೆ. ಒಬ್ಬೊಬ್ಬರದು ನೂರಾರು ಕೋಟಿ ಹಗರಣ. ಇದನ್ನು ಓದ್ತಾ ಹೋದರೆ ಇಲ್ಲಿ ಸಮಯದ ಒಂದು ಪರಿಮಿತಿ ಸಿಕ್ಕಾಪಟ್ಟೆ ಬೇಕಾಗತ್ತೆ. ಇದರಲ್ಲಿ ಎಲ್ಲವೂ ಇದೆ. ಇಲ್ಲಿ ನಿಮಗೆ ಕೆಲವನ್ನ ಇಲ್ಲಿ ತೋರಿಸ್ಬೋದು ನಾನು, ಎಲ್ಲವೂ ಇದೆ. ಈ ನೂರ ಇಪ್ಪತ್ತ್ಮೂರು ಕೋಟಿ ಪ್ರಕರಣಗಳು, ಕೋಟಿ ಕೋಟಿ ಹಗರಣ. ಸೋನಿಯಾ ಗಾಂಧಿ ಅಳಿಯ ವಾದ್ರಾ, ರಾಬರ್ಟ್ ವಾದ್ರಾ ಅವ್ರದ್ದು ಇದೆ. ಪ್ರತಿಯೊಂದನ್ನು ಕೋರ್ಟ್ಗೆ ಹಾಕಿದ್ದಾರೆ. ಇದರ ಬಗ್ಗೆ ಏನನ್ಬೇಕು? ಯಾರು ಪಿತಾಮಹ? ಸ್ವತಃ ಸಿದ್ದರಾಮಯ್ಯನವರು ಶಿಕ್ಷೆಗೆ ಒಳಪಡಲೇಬೇಕು, ಒಳಪಡ್ತಾರೆ ಅನ್ನಬಹುದಾದಂಥ ಐದರಿಂದ ಎಂಟು ಕೇಸುಗಳಿದೆ. ನಾನು ಅದನ್ನು ಮೊದಲು ರೆಫರ್ ಮಾಡಿದ್ದೇನೆ ಮೊನ್ನೆ. ಕೆ ಜೆ ಜಾರ್ಜ್ ಇದ್ದಾರೆ, ಹ್ಯಾರಿಸ್ ಇದ್ದಾರೆ, ಕೃಷ್ಣ ಬೈರೇಗೌಡೊಂದು ಆರು ಕೇಸ್ ಇದೆ. ಈಗ ಸಭಾಧ್ಯಕ್ಷರಾಗಿದ್ದಂಥ ಯು ಟಿ ಖಾದರ್ ಅವರದು ನೋಡಿ ಸಾವಿರದ ನಾನ್ನೂರ ಅರವತ್ತ್ಮೂರು ಕೋಟಿ ಹಗರಣ. ಆಮೇಲೆ ಇನ್ನೊಂದು ಸುವರ್ಣ ಆರೋಗ್ಯ ಟ್ರ ಸುರಕ್ಷಾ trust S A S T ನಲ್ಲಿ ನಡೆದಿರುವ ನೂರಾರು ಕೋಟಿಯ ಬೃಹತ್ ಹಗರಣ ವಿಚಾರಣೆಯ ಹಂತದಲ್ಲಿದೆ ಎಲ್ಲವೂ. ಯು ಟಿ ಖಾದರ್ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾಗಿದ್ದಂಥ ಹೊತ್ತು ಸರ್ಕಾರಿ ಪ್ರಾಯೋಜಿತ ವೇಶ್ಯವಾಟಿಕೆಗೆ ಪೂರಕವಾಗಿ ಹೆಣ್ಣುಮಕ್ಕಳನ್ನು ತಳ್ಳಿದಂಥ ಒಂದು ನೀಚ ರಾಜಕಾರಣಕ್ಕೆ ಏಡ್ಸ್ ಪ್ರಿವೆನ್ಷನ್ನ ಒಂದು ಅಭಿಯಾನವನ್ನು, ಅದನ್ನು ನಿಮಗೆ ಈಗಾಗಲೇ ನಾನು ಹೇಳಿದ್ದೇನೆ, ಎಷ್ಟು ಕೋಟಿ ಹಗರಣ ಆಗಿದೆ. ಸಣ್ಣ ಸಣ್ಣ ಮಕ್ಕಳ ಫೋಟೋವನ್ನು ವೆಬ್ಸೈಟಲ್ಲಿ ಪ್ರಕಟಿಸಬಾರದು, ಆದರೂ ಪ್ರಕಟಿಸಿದ್ದಾರೆ. ಇದು ಯು ಟಿ ಖಾದರ್ ಮತ್ತು ಸೊ ಇವರು ಸಿದ್ದರಾಮಯ್ಯ ಜಂಟಿ ಹಗರಣ ಇದು. ಎಷ್ಟು ಬೇಕು ನಿಮಗೆ? ಎಂ ಕೃಷ್ಣಪ್ಪನವ್ರದ್ದಿದೆ, ದಿನೇಶ್ ಗುಂಡೂರಾವ್ರವ್ರದ್ದಿದೆ, ಯಾರ್ಯಾರ್ದು ಬೇಕು? ಇದೆಲ್ಲವೂ ಕೋರ್ಟಿಗೆ ಹೋದಂಥದ್ದು. ನೂರಾರು ಪುಟಗಳು, ಸಾವಿರಾರು ಪುಟಗಳ ಒಂದು ದಾಖಲೆಯನ್ನು ಎನ್ ಆರ್ ರಮೇಶು ಕಂಡುಹಿಡಿದಿದ್ದಾರೆ. ಇದಕ್ಕೇನನ್ಬೇಕು? ನನ್ನ ಪ್ರಶ್ನೆ ಇರೋದು, ನೀವು ಬಲಿ ಹಾಕಿ ಬೇಕಾದ್ರೆ ಕೊಲೆ ಮಾಡಿ, ನೀವು ಯಾವ ಶಬ್ದವನ್ನಾದರೂ ಬಳಸಿ. ಜನತಂತ್ರ ವ್ಯವಸ್ಥೆಯಲ್ಲಿ ಸಂವಿಧಾನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿಯೇ ನಡೆಯುವ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಇಂಥ ಶಬ್ದಗಳನ್ನೆಲ್ಲ ಬಳಸಬಹುದೇ, ತೊಡೆ ತಟ್ಟಬಹುದೇ, ಅಥವಾ ವೈಯಕ್ತಿಕವಾಗಿ ದಾಳಿಯನ್ನು ಮಾಡಬಹುದೇ? ಅದನ್ನೆಲ್ಲ ಅವರವರೇ ಯೋಚನೆ ಮಾಡಬೇಕು. ನನ್ನ ಪ್ರಶ್ನೆ ಇರುವುದು, ನೀವು ಹದಿನಾಲ್ಕು ಹದಿನೈದು ತಿಂಗಳಲ್ಲಿ ಮಾಡಿದಂಥ ಹಗರಣ karnataka ದ ಇಡೀ ಚಿತ್ರಣವನ್ನು ಪ್ರತಿಪಕ್ಷ ಅದಕ್ಕೆ ನ್ಯಾಯಯುತವಾಗಿ ಚರ್ಚೆಗೆ ಮತ್ತು ಉತ್ತರವನ್ನು ನಿರೀಕ್ಷೆ ಮಾಡುವಂಥ ಹೋರಾಟವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಿಮ್ಮ ಕಾಲದ್ದನ್ನು ನಾನು ತೆಗೆದು ತೆಗೆದು ನಿಮ್ಮನ್ನು ಬಲಿ ಹಾಕ್ತೇನೆ ಅಂದರೆ, ಕಳ್ಳನ ಮಕ್ಕಳೇ ನೀವು ನನ್ನ ಬುಡಕ್ಕೆ ಬರ್ತೀರಲ್ಲ, ನಿಮ್ಮದು ನಾನು ಬಿಡೋದಿಲ್ಲ. ಎಂಥ ಕೆಟ್ಟ ರಾಜಕಾರಣ ಇದು. ಅಂದ್ರೆ ನಾನು ಶುದ್ಧವಾಗಿದ್ದೇನೆ, ನೀವು ಶುದ್ಧವಾಗಿಲ್ಲ, ನೀವು ಹಗರಣ ಮಾಡಿದವರು, ನೀವು ಭ್ರಷ್ಟಾಚಾರ ಮಾಡಿದವರು, ನೋಡಿರಿ ನಿಮ್ಮನ್ನು ಈಗ ತನಿಖೆಗೆ ಒಡ್ಡು ಹಾಕಿ ನಿಮ್ಮ ಜನರ ಎದುರು ಬೆತ್ತಲುಗೊಳಿಸ್ತೇನೆ. ಅದಲ್ಲ, ನಾನು ಮಾಡಿದ್ದೇನೆ, ನಾನು ನುಂಗಾಕಿದ್ದೇನೆ ಅಂತ ನನ್ನ ಬಗ್ಗೆ ಹೇಳ್ತೀರಲ್ಲ, ನಾನು ನಿಮ್ಮದು ತೆಗೆತೇನೆ ಅಂದರೆ ಇಬ್ಬರೂ ಒಂದೇ ದೋಣಿ ಕಳ್ಳರು. ನನ್ನ ಪ್ರಶ್ನೆ ಇರುವುದು, ನೀವು ಇಷ್ಟು ಕಾಲ ಎಲ್ಲಿಗೆ ಹೋಗಿದ್ರಿ? ಈ ಅಧಿವೇಶನದಲ್ಲಿ ಅವರು ನಿಮ್ಮ ಕುತ್ತಿಗೆ ಹಿಡಿದಾಗ ಜನರ ಮಧ್ಯೆ ತಾನು ಬೆತ್ತಲಾಗ್ತೇನೆ, ರಾಜೀನಾಮೆ ಕೊಡುವಂಥ ನೈತಿಕತೆಯನ್ನು ಮೀರಿ ನಾನು ಫೆವಿಕಾಲ್ ಗಮ್ ಹಾಕ್ಕೊಂಡು ಕೂತಿದ್ದೇನೆ, ನೀವೇನೇ ಮಾಡಿ ತಲೆ ಮೇಲೆ ಬಂದು ಬೇಕಾದರೆ ಮೆಣಸಿನ ಅರೆರಿ ನನ್ನನ್ನು, ನಾನು ಅಧಿಕಾರ ಬಿಡುವುದಿಲ್ಲ ಅನ್ನುವಂಥ ನಿಮ್ಮದೇನಿದೆಯಲ್ಲ ಅಸಂವಿಧಾನಿಕವಾದದ್ದು ಧಾರ್ಷ್ಟ್ಯ, ಅದರ ಬಗ್ಗೆ ಯಾರೂ ಪ್ರಶ್ನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ನಿಮ್ಮ ನೈತಿಕತೆಗೆ ಬಿಟ್ಟದ್ದು. ಮೂಡ ಹಗರಣದಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾ ಇದ್ದೀರಿ, ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದಲ್ಲೂ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಳ್ತಾ ಇದ್ದೀರಿ, ಮತ್ತೆ ಇ ಡಿ ಮೇಲೆ ಆಪಾದನೆ, ಇಲ್ಲಿವರೆಗೆ ಕೇಂದ್ರ ಸರ್ಕಾರದ ಮೇಲೆ ಆಪಾದನೆ, ಮೋದಿಯವರ ಮೇಲೆ ಆಪಾದನೆ, ನಮಗೆ ತೆರಿಗೆ ಹಣವನ್ನು ಕೊಡಲಿಲ್ಲ ಅಂತ ನಿರ್ ನಿರ್ಮಲಾ ಸೀತಾರಾಮನ್ ಅವರ ಮೇಲೆ ಆಪಾದನೆ, ಕೋರ್ಟಿಗೆ ಬೇರೆ ಹೋಗ್ತೀರಿ, ಅಲ್ಲಿ ಬೇರೆ ತಪರಾಕಿ ಹೊಡೆಸ್ಕೊಳ್ತೀರಿ. ಈಗ ಏನು ಇ ಡಿ ಮೇಲೆ ಸಿದ್ದರಾಮಯ್ಯನವರನ್ನ ಮತ್ತು ಡಿ ಸಿ ಎಂ ಅನ್ನ ಸೇರಿಸಬೇಕು ಈ ಹಗರಣದಲ್ಲಿ ಅನ್ನುವ ಹಾಗೆ ನಾಗೇಂದ್ರನ ಬಾಯಿಯಿಂದ ಬಲಾತ್ಕಾರವಾಗಿ ತೆಗೆಸಲಾಗ್ತಾ ಇದೆ. ಇದೊಂದು ಆರೋಪ ಬೇರೆ. ಅಂದರೆ ತಾ ಕಳ್ಳ ಪರರ್ನಂಬ, ನಾನು ಕಳ್ಳನಾಗಿದ್ದೇನೆ, ಹಾಗಾಗಿ ಬೇರೆ ಎಲ್ಲರನ್ನೂ ನಾನು ಕಳ್ಳರಾಗೇ ನೋಡ್ತೇನೆ. ಕಾಮಾಲೆ ಕಣ್ಣಿಗೆ ದೇಶವೆಲ್ಲ ಅರಿಶಿನವಾಗೇ ಕಾಣುತ್ತೆ, ಹಳದಿಯಾಗೆ ಕಾಣುತ್ತೆ. ನೀವು ಇಪ್ಪತ್ತೊಂದಲ್ಲ ಇನ್ನೂರ ಐವತ್ತು ಪ್ರಕರಣವನ್ನು ಹೊರಗಡೆ ಹಾಕಿ ಜನ ಬಹಳ ಸಂತೋಷ ಪಡ್ತಾರೆ. ಬಿ ಜೆ ಪಿ ಕಾಲದಲ್ಲಿ ಆದಂಥ ಪ್ರತಿ ಒಂದು ಭ್ರಷ್ಟಾಚಾರವನ್ನು ಹೊರಗಡೆ ಹಾಕಿ, ಯಾವ ಆಪಾದನೆಯೂ ಇದ್ರೂ ಅದನ್ನು ಎಲ್ಲವನ್ನು ಹೊರಗಡೆ ತನ್ನಿ. ಆದರೆ ಅಧಿವೇಶನದಲ್ಲಿ ಯಾಕೆ ಬೊಬ್ಬೆರಿತೀರಿ? ಅಧಿವೇಶನದಲ್ಲಿ ಯಾಕೆ ಯಕ್ಷಗಾನದ ಒಂದು ಸ್ಟೈಲ್ನಲ್ಲಿ ನೀವು ಪಂಥಾಹ್ವಾನವನ್ನು ಕೊಡ್ತೀರಿ? ರಾಕ್ಷಸರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದೀರಿ ಎಲ್ಲರೂ, ಆಡಳಿತ ಮತ್ತು ಪ್ರತಿಪಕ್ಷದವರು. ಆ ಗಲಾಟೆಯಲ್ಲಿ ಉತ್ತರ ಕೊಡ್ತಾ ಇರುವಾಗ ಏನು ಹೇಳ್ತೀರಿ? ನಿಮ್ಮ ಪ್ರಕರಣವನ್ನು ಹೊರಗಡೆ ಹಾಕಿ ನಾವು ಬಲಿ ಹಾಕ್ತೇವೆ. ಅದು ಈಗ ಯಾಕೆ? ಅದರಲ್ಲೂ ನಿಮಗೆ ಕೆಲವು ಪ್ರಕರಣ ನೂರಾರು ಕೋಟಿ ಸಾವಿರಾರು ಕೋಟಿ ಅಂತೀರಿ ಹೊರತು ಸರಿಯಾದ ಲೆಕ್ಕಾಚಾರ ಇಲ್ಲ. ತನಿಖೆಯ ವಿಧಿವಿಧಾನವಾದ ಪ್ರಾಥಮಿಕ ಹಂತದಲ್ಲೇ ಸೋಲ್ತಾ ಇದ್ದೀರಿ. ಅಂದರೆ ನಿಮ್ಮ ಆಡಳಿತಾವಧಿಯ ಈ ಹದಿನಾಲ್ಕರಿಂದ ಹದಿನೈದು ತಿಂಗಳಲ್ಲಿ ಬಿ ಜೆ ಪಿಯ ಮೇಲೆ ಆಪಾದನೆ ಮಾಡಿದ್ದಕ್ಕೆ ಅದು ಶೇಕಡ ನಲವತ್ತು ಪರ್ಸೆಂಟು ಭ್ರಷ್ಟಾಚಾರ ಇರ್ಬೋದು, ಪೇ ಸಿ ಎಂ ಇರ್ಬೋದು, ಇವತ್ತಿಗೂ ನಿಮಗೆ ಸರಿಯಾದಂಥ ದಾಖಲೆ ಕೊಡ್ಲಿಕ್ಕಾಗಿಲ್ಲ. ನೀವು ಸುಳ್ಳನ್ನೇ ಹೇಳ್ಕೊಂಡು ಬಂದ್ರಿ. ಆ ಸುಳ್ಳನ್ನ ಇದು ಸುಳ್ಳು ಅಂತ ಹೇಳಿ ಅದನ್ನು ಸಾಬೀತು ಮಾಡುವ ಗಂಡಸುತನ, ಧೀರತೆ, ಧೀಮಂತಿಕೆ ಎದುರು ಪಕ್ಷ ಬಿ ಜೆ ಪಿಯಲ್ಲಿ ಇರಲಿಲ್ಲ. ಅವರ ದೌರ್ಬಲ್ಯ ನಿಮಗೆ ಪ್ಲಸ್ ಆಯಿತು. ಅದರ್ವೈಸ್ ನೀವು ಶೇಕಡ ನಲವತ್ತರ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂದ್ರಲ್ಲ, ಏನಾದರೂ ದಾಖಲೆ ಒದಗಿಸಿದ್ದೀರಾ? ಪೇ ಸಿ ಎಂ ಅಂದ್ರಿ, ಏನಾದರೂ ದಾಖಲೆ ಒದಗಿಸಿದ್ದೀರಾ? ಇಲ್ಲ. ನಿಮ್ಮ ಕಾಲದಲ್ಲೇ ಈಗ ಕಾಂಟ್ರಾಕ್ಟರ್ ತಿರುಗಿ ಬಿದ್ದಿದ್ದಾರಲ್ಲ, ನಿಮ್ಮದು ಮೂವತ್ತು ಪರ್ಸೆಂಟ್ ನಡೀತಾ ಇದೆ ಅಂತ, ಅದಕ್ಕೇನು ಹೇಳ್ತೀರಿ? ಇವೆಲ್ಲವನ್ನ ಇಟ್ಟುಕೊಂಡು ನಿಮ್ಮ ಕಾಲ ಕೆಳಗೆ ಕುಂಬಳಕಾಯಿ ಕೊಳತು ನಾರ್ತಾ ಇದೆ, ಮಲೇರಿಯಾ ಡೆಂಗ್ಯೂ ಬರುವಂಥ ರೀತಿಯಲ್ಲಿ ಕೊಳತಿದೆ. ಆದರೆ ನೀವೀಗ ನೀವು ತಪ್ಪಿಸ್ಕೊಳ್ಳಿಕ್ಕೆ ಏನು ಮಾಡ್ತಾ ಇದ್ದೀರಿ? ನಾವು ನಿಮ್ಮ ಹಗರಣವನ್ನು ತೆಗೆದು ನಿಮ್ಮನ್ನು ಬಲಿ ಹಾಕ್ತೇವೆ. ಇದು ನ್ಯಾಯ ಅಲ್ಲ, ಇದು ಸಮಂಜಸವಾದಂಥ ಪ್ರತಿಕ್ರಿಯೆ, ಪ್ರತಿರೋಧ ಅಲ್ಲ, ಪ್ರತಿಕ್ರಿಯೆ ಅಲ್ಲ. ನೀವು ಬಂದವರೇ ಮಾಡಬೇಕಿತ್ತು. ಅಧಿಕಾರದ ಪ್ರಥಮ ಹಂತದಲ್ಲೇ ಬಿ ಜೆ ಪಿಯ ಎಲ್ಲ ಹಗರಣವನ್ನು ಹೊರಗೆ ತೆಗೆದು ಅವರಿಗೆ ಸೊಂಟ ಮುರಿಯುವ, ನಡು ಮುರಿಯುವ ಕೆಲಸವನ್ನು ಮಾಡ್ಬೋದಿತ್ತಲ್ಲ. ನಿಮ್ಮ ಹಗರಣದ ಬಚಾವಿಗೆ ಅವರ ಹಗರಣವನ್ನು ನೀವು ತರ್ತೀರಿ ಅಂತಾದರೆ ಇಬ್ಬರೂ ಹಗರಣಕೋರರು, ಇಬ್ಬರೂ ಚೋರರು, ಕಳ್ಳರು, ಜನದ್ರೋಹಿಗಳು. ಅದನ್ನು ನೀವೇ ಒಪ್ಪಿಕೊಂಡಾಗಾಯಿತು. ಆಮೇಲೆ ಎನ್ ಆರ್ ರಮೇಶ್ ಅವರು ತಂದಂಥ ಈ ನೂರ ಇಪ್ಪತ್ತ್ಮೂರು ಪ್ರಕರಣ ಇದು ಕೋರ್ಟ್ನಲ್ಲಿದೆ, ವಿಚಾರಣೆ ಹಂತದಲ್ಲಿದೆ, ಕೆಲವು ಸಾಬೀತಾಗಿದೆ. ಇದಕ್ಕೇನಂತೀರಿ? ಹಗರಣಗಳ ಪಿತಾಮಹ ಬಿ ಜೆ ಪಿ ಅಂತ ನಿನ್ನೆ ನೀವು ಒಂದು ರೀತಿಯ ವಕ್ತಾರಿಕೆ ಮಾಡಿದ್ರಿ, ಆಜ್ಞೆ ಮಾಡಿದ್ರಿ, ತೀರ್ಪು ಕೊಟ್ರಲ್ಲ, ಇದಕ್ಕೇನಂತೀರಿ? ಕೇಂದ್ರ ಸರ್ಕಾರದಲ್ಲಿ ಅತಿ ಹೆಚ್ಚು ಕಾಲ ಸುದೀರ್ಘವಾಗಿ ಆಡಳಿತ ಮಾಡಿದಂಥ ಪ್ರಥಮ ಪ್ರಧಾನಿಯಿಂದ ಈವರೆಗೂ ಕಾಂಗ್ರೆಸ್ ಆಡಳಿತದಲ್ಲಿ ಎಷ್ಟು ಹಗರಣಗಳಾಗಿದ್ದಾವೆ? ಸೈನ್ಯದ ಆಹಾರವನ್ನೂ ಬಿಟ್ಟಿಲ್ಲ ನೀವು ಕಳ್ಳರು. ಬೋಫೋರ್ಸ್ ಗಿಫೋರ್ಸ್ ಬಿಡಿ, ಎಲ್ಲವೂ ಹಗರಣಗಳ ಸರಮಾಲೆಯೇ ಇದೆ ನಿಮ್ಮ ಬೆನ್ನಿಗೆ. ಆದರೆ ಎಂಥ ಸುಳ್ಳು ಹೇಳ್ತೀರಿ? ಬಿ ಜೆ ಪಿ ಹಗರಣಗಳ ಪಿತಾಮಹ. ಧೈರ್ಯ ಇದ್ದರೆ ಚರ್ಚೆಗೆ ಬನ್ನಿ, ನೋಡೋಣ ಯಾರ್ದು ಹಗರಣ ಜಾಸ್ತಿ ಇದೆ, ಯಾವ್ಯಾವ ಹಗರಣ ದೇಶದ್ರೋಹಿಗಳ ಹಗರಣ, ದೇಶವನ್ನು ಅಭದ್ರಗೊಳಿಸುವ ಹಗರಣ, ಏನೇನು ಮಾಡಿದ್ದೀರಿ, ಎಲ್ಲವೂ ಇದೆಯಲ್ಲ. ಮೊದಕ್ಕೆ ಇದಕ್ಕೆ ಉತ್ತರ ಕೊಡಿ. ನೂರ ಇಪ್ಪತ್ತ್ಮೂರು ಈ ಪ್ರಕರಣಕ್ಕೆ ಉತ್ತರ ಕೊಡಿ. ಇದರ ಸಂಪೂರ್ಣ ದಾಖಲೆಯನ್ನು ಎನ್ ಆರ್ ರಮೇಶ್ ಕೈಯಲ್ಲಿದೆ. ಅದರ ಇಡೀ ದೂರಿನ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ನಮ್ಮ ಹತ್ರ ಇದೆ. ಏನು ಹೇಳ್ತೀರಿ ಇದಕ್ಕೆ? ನೀವು ಬಿ ಜೆ ಪಿ ಹಗರಣವನ್ನು ತೆಗೆಯುವುದರ ಬಗ್ಗೆ ಯಾರ ಆಕ್ಷೇಪವೂ ಇಲ್ಲ. ತೆಗೆಯುತ್ತೇನೆ ಅಂತ ಹೊರಟ ಸಮಯದ ಬಗ್ಗೆ ಆಕ್ಷೇಪ. ಈಗ ಯಾಕೆ ಬಂತು? ಇಲ್ಲಿವರೆಗೆ ಏನು ಮಾಡ್ತಾ ಇದ್ರಿ? ಮಾಡ್ಬೋದಿತ್ತಲ್ಲ. ನೀಚತನದ ರಾಜಕಾರಣ ಇದು. ಈ ರೀತಿಯ ರಾಜಕಾರಣದಿಂದ ನೀವು ಏನನ್ನೂ ಸಾಧಿಸಲಾರಿರಿ. ಒಂದನ್ನೇ ಸಾಧನೆ ಮಾಡಲಾರ ಮಾಡಬಹುದು. ಏನು ಅಂತಂದರೆ, ರಾಜಕಾರಣ ಮತ್ತು ರಾಜಕಾರಣಿಗಳೆಲ್ಲರೂ ಇವತ್ತು ಭ್ರಷ್ಟಾಚಾರಿಗಳು, ಜನದ್ರೋಹಿಗಳು ಮತ್ತು ಅವರು ಸ್ವಜನ ಪಕ್ಷಪಾತಿಗಳು ಅನ್ನೋದನ್ನು ನೀವು ಸಾಬೀತು ಮಾಡ್ತಾ ಇದ್ದೀರಿ. ನಮಸ್ತೆ.